Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ನಮ್ಮ ಮನೆಯಿಂದ ನಿಮ್ಮ ಎದುರುಗಡೆಗೆ ಬಂದಿದ್ದೇನೆ. ಬಳ್ಳಿ ಗೆಣಸು ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಆ ಗೆಣಸಿಗೆ ದೊಡ್ಡ ಸಮಸ್ಯೆ ಇರುವಂಥದ್ದು ಹೆಗ್ಗಣದ್ದು, ಮತ್ತು ಅದನ್ನು ಮನೆಯಲ್ಲಿ ಮಾಡಲಿಕ್ಕೆ ತುಂಬಾ ಕಷ್ಟ. ಎಲ್ಲಿ ಮಾಡಿದರೂ ಹೆಗ್ಗಣ ಅದನ್ನು ತಿಂತದೆ. ಒಂದು ಏಯ್ಟಿ ಪರ್ಸೆಂಟ್ ಹೆಗ್ಗಣದಿಂದ ರಕ್ಷಣೆ ಮಾಡಿಕೊಂಡು ಅತ್ಯಂತ ಕಡಿಮೆ ಜಾಗದಲ್ಲಿ ಹೆಚ್ಚು ಬಳ್ಳಿ ಗೆಣಸನ್ನು ಬೆಳೆಯುವಂಥದ್ದು ಹೇಗೆ ಅನ್ನುವಂಥ ಸಿಸ್ಟಮ್ ಅನ್ನು ನಾನು ಇವತ್ತು ತೋರಿಸ್ಲಿಕ್ಕೋಸ್ಕರ ಬಂದಿರುವಂಥದ್ದು. ಮೊದಲು ಬೇಕಾಗಿರುವಂಥ ಈ ರೀತಿ ಗೋಣಿ, ಈ ರೀತಿ ಗೋಣಿಗೆ ಒಂದು ತೂತುಗಳನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದು ಹೇಗೆ ಮಾಡುದು ಅನ್ನುವಂಥದ್ದು ಕೂಡ ತೋರಿಸ್ತೇನೆ ನೋಡಿ. ಈ ರೀತಿ ಗೋಣಿಗೆ ಮೊದಲನೇದಾಗಿ ಇದನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಇದನ್ನು ಹೀಗೆ ತೂತು ಮಾಡುವಂಥದ್ದು. ಬಿಸಿ ಮಾಡಿದಾಗ ಸುಲಭದಲ್ಲಿ ತೂತಾಗತ್ತೆ, ಆಗ ಅದು ಮತ್ತೆ ಹರಿಯುವುದಿಲ್ಲ, ಅದೊಂದು ರೀತಿಯಲ್ಲಿ ಮೆಲ್ಟ್ ಆಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿಗೂ ತೂತು ಮಾಡ್ಬೇಕಾಗ್ತದೆ. ಇಷ್ಟು ಸಣ್ಣ ಗೋಣಿಯಲ್ಲಿ ಆಗ್ತದೆ, ಹದಿನಾರು ಸಾಲಲ್ಲಿ ಹದಿನಾರು ಅಡಿಯಲ್ಲಿ ಆಗುವಷ್ಟು ಇಷ್ಟು ಸಣ್ಣ ಗೋಣಿಯಲ್ಲಿ ಆಗ್ತದೆ. ಈ ರೀತಿಯ ಮಣ್ಣು ಅಂದ್ರೆ ಸ್ವಲ್ಪ ಕಾಂಪೋಸ್ಟ್, ಕಳೆದ ಬಾರಿ ತರಕಾರಿ ಮಾಡಿದಂತ ಮಣ್ಣು, ಸ್ವಲ್ಪ ಹೊಯ್ಗೆ ಮಿಶ್ರಿತ ಆಗಿರುವಂತ ಮಣ್ಣು. ನೋಡಿ, ಈ ಜಾಗದಿಂದ ನಾನು ತೆಗೆದಿರುವಂತದ್ದು. ಕಳೆದ ಬಾರಿ ಅದರಲ್ಲಿ ಸಾಲು ಮಾಡಿ ತರಕಾರಿ ಹಾಕಿತ್ತು, ಅದರಲ್ಲಿ ಸ್ವಲ್ಪ ಗೊಬ್ಬರ ಮಿಕ್ಸ್ ಇದೆ. ಅದಕ್ಕೆ ಬೇರೆ ಯಾವುದೇ ಕಾಂಪೋಸ್ಟ್ಗಳನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಯಾಕಂದ್ರೆ ಮತ್ತೆ ಮತ್ತೆ ಅಲ್ಲಿ ನೀವು ಕಾಂಪೋಸ್ಟ್ ಕೊಡಕ್ಕಾಗಲ್ಲ. ಅದಕ್ಕೆ ನೀರಲ್ಲಿ ಜೀವಾಮೃತ ಇಂಥದ್ದು ಯಾವ್ದಾದ್ರು ಕೊಡ್ಬೋದು ಹೊರತು ಬೇರೆ ಯಾವ್ದು ಕೊಡಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಮೊದಲೇ ಅದಕ್ಕೆ ಏನೇನು ಹಾಕ್ಬೇಕು ಅದನ್ನು ಹಾಕಿರ್ಬೇಕು. ಬೇರೆ ತರಕಾರಿಗೆ ಗೋಸ್ಕರ ತಂದಿರುವಂತ ಸ್ವಲ್ಪ ಕೋಳಿ ಗೊಬ್ಬರ ಇತ್ತು, ಆ ಕೋಳಿ ಗೊಬ್ಬರನ ಸ್ವಲ್ಪ ಈ ಮಣ್ಣಿಗೆ ನಾನು ಬೆರೆಸ್ತೇನೆ. ಅದರ ಜೊತೆಗೆ ಸ್ವಲ್ಪ ಕುರಿ ಗೊಬ್ಬರ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಮಣ್ಣಿನ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಗೋಣಿಗೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಇದು ಬೀಟ್ರೂಟ್ ಗೆಣಸು ಅಂತ ಇದು ಕೇಳ್ತಾರೆ. ನೋಡಿ, ಬೀಟ್ರೂಟು ಯಾವ ಕಲರ್ ಇದೆ, ಪಿಂಕ್ ಆಗಿ ಆ ಕಲರ್ ಇರುವಂಥದ್ದು. ಇನ್ನು ನಮ್ಮ ಊರಿನ ಮಾಮೂಲಿ ಗೆಣಸು. ಆದ್ರೆ ಇದೆರಡು ಗೆಣಸುಗಳು ಒಳಗಡೆ ಬಿಳಿಯೇ ಇರ್ತದೆ, ಆದ್ರೆ ಇದು ಹೊರಗಡೆ ಮಾತ್ರ ಬೀಟ್ರೂಟ್ ಕಲರ್ ಅಲ್ಲಿ ಇರ್ತದೆ. ಆ ರೀತಿಯ ಗೆಣಸನ್ನು ನಾನು ರೆಡಿ ಮಾಡ್ಕೊಳ್ತೇನೆ. ಹೊಸ ಒಂದು ಪ್ರಯೋಗವನ್ನು ಮಾಡುವಂಥದ್ದು. ಇದು ಬಾಳೆಯ ದಿಂಡು. ಇದನ್ನು ಇಲ್ಲಿ ಮಧ್ಯಕ್ಕೆ ಇಡ್ತೇನೆ. ಏನಕ್ಕೆ ಇಡುದು ಅಂತ ಹೇಳಿದ್ರೆ, ಯಾವಾಗ ನಾವು ಮಣ್ಣುಗಳನ್ನೆಲ್ಲ ಹಾಕ್ತೇವೆ, ಹಾಕಿದ ಮೇಲೆ ಅಲ್ಲಿ ಟೈಟ್ ಆಗ್ತದೆ. ಟೈಟ್ ಆದ್ಮೇಲೆ ನಾವು ಮೇಲ್ಗಡೆಯಿಂದ ಗೊಬ್ಬರದ ನೀರು ಹಾಕಿದ್ರೆ ಅಡಿಗೆ ಹೋಗುದಿಲ್ಲ ಅದು. ಇದನ್ನು ನಾವು ಬಾಳೆ ದಿಂಡನ್ನು ಇಟ್ಟರೆ ಆ ಬಾಳೆ ದಿಂಡು ಇನ್ನೊಂದು ಒಂದು ತಿಂಗಳಾಗುವಾಗ ಸೈಡೆಲ್ಲ ಗಟ್ಟಿಯಾಗಿ ಈ ಬಾಳೆ ದಿಂಡು ಅಲ್ಲೇ ಚಿರಟಿ ಹಾಳಾಗಿ ಹೋಗ್ತದೆ. ಆ ಸಂದರ್ಭದಲ್ಲಿ ಅದರ ಮಧ್ಯಕ್ಕೆ ನೇರ ಸ್ವಲ್ಪ ಗೊಬ್ಬರದ ನೀರು, ಜೀರಾಮೃತನ ಹಾಕಿದ್ರೆ ಆ ಮಧ್ಯದ ಜಾಗಗಳಿಗೆಲ್ಲವೂ ಕೂಡ ಸಿಗ್ತದೆ. ಕಾಂಪೋಸ್ಟ್ ಅನ್ನೆಲ್ಲ ಹಾಕ್ಬೋದು. ಅದಕ್ಕೋಸ್ಕರ ನಾನು ಇದೊಂದು ಹೊಸ ಪ್ರಯೋಗವನ್ನು ಮಾಡಿರುವಂಥದ್ದು. ಇದು ಹೇಗೆ ಕ್ಲಿಕ್ ಆಗ್ತದೆ ಅನ್ನುವಂಥದ್ದು ಮುಂದಕ್ಕೆ ಗೊತ್ತಾಗತ್ತೆ. ನೋಡುವ, ಮಿಕ್ಸ್ ಮಾಡಿದ ಮಣ್ಣು ಮತ್ತು ಗೊಬ್ಬರವನ್ನು ನಾವು ಹಾಕ್ಬೇಕಾಗತ್ತೆ. ಇಲ್ಲಿ ಅಡಿಗೆ ಪಿಂಕ್ ಗೆಣಸನ್ನು ಹಾಕ್ತೇವೆ.
ಈ ರೀತಿ ತಿರುಗಿಸುವಂತ ಸ್ವಲ್ಪ ಗೊಬ್ಬರದ ಸೊಪ್ಪು ಅದು ಸ್ವಲ್ಪ ಮಧ್ಯದಲ್ಲಿ ಹಾಕಿಟ್ರೆ ಸ್ವಲ್ಪ ಲೂಸ್ ಆಗ್ತದೆ ಅದು. ಬಾಳೆಯ ದಿಂಡು, ಎಕ್ಕದ ಎಲೆ ಸ್ವಲ್ಪ ಇದನ್ನು ಮಿಡ್ಲಿಗೆ ಹಾಕ್ತಾನೆ, ಯಾಕಂದ್ರೆ ಅದು ಮತ್ತೆ ಅದು ಟೈಟ್ ಆಗ್ತದಲ್ಲ, ಅದಕ್ಕೋಸ್ಕರ ಟೈಟ್ ಆಗಬಾರ್ದು. ಹದಿನಾರು ಸ್ಟೆಪ್ಪಲ್ಲಿ ಗೆಣಸನ್ನು ಸೆಟ್ ಮಾಡಿದ್ದೇವೆ. ಕನಿಷ್ಠ ಒಂದು ತಿಂಗಳಲ್ಲಿ ಇದು ಕೊಳೆತು ಇಲ್ಲಿ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೊಳಗಡೆ ಕೋಕೋಪೀಟ್ ಬೇರೆ ಯಾವ್ದಾದ್ರು ಹಾಕಿ ಇಲ್ಲಿ ನೇರ ಎಲ್ಲ ಅಡಿಯ ಇದರವರೆಗೂ ಕೂಡ ಗೆಣಸಿನವರೆಗೂ ಕೂಡ ಗೊಬ್ಬರ ಹೋಗುವಾಗೆ ನಾವು ಮೆಥಡನ್ನು ಮಾಡ್ಬೋದು. ಇಷ್ಟಾದ್ಮೇಲೆ ಭಾರಿ ಭಾರ ಇರ್ತದೆ ಇದು. ಅದಕ್ಕೆ ಸ್ವಲ್ಪ ಇದಕ್ಕೆ ಹೊರಗಿಸ್ಬೇಕಾಗ್ತದೆ, ಯಾಕಂದ್ರೆ ಕೆಲವು ಸಲ ಬೀಳುವ ಚಾನ್ಸಸ್ ಇರ್ತದೆ. ನೋಡಿ, ಇದಕ್ಕೆ ನೀರನ್ನು ಹಾಕುವ. ನೀರು ತುಂಬಾ ಚೆನ್ನಾಗಿ ಹಾಕ್ಬೇಕು, ಯಾಕಂದ್ರೆ ಅಡಿವರೆಗೆ ಹೋಗ್ಬೇಕಾಗತ್ತೆ, ಇಲ್ಲಾಂದ್ರೆ ಬಿಸಿ ಆಗುವ ಚಾನ್ಸಸ್ ಇರ್ತದೆ. ನಾನು ಸ್ವಲ್ಪ ಸೆಗಣಿ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ಹಾಕಿದ್ರಿಂದಾಗಿ ಬಿಸಿ ಆಗುವಂತ ಚಾನ್ಸಸ್ಗಳಿರ್ತದೆ. ಅದಕ್ಕೋಸ್ಕರ ಮತ್ತೆ ಯಾಕೆ ಇದನ್ನು ಅಡಿಕೆಗೆ ಒಣ ಹೊರಗಿಸಿದ್ದು ಅಂತ ಹೇಳಿದ್ರೆ, ಇದು ಭಾರ ಆಗುವ ಚಾನ್ಸ್ ಇರ್ತದೆ. ಭಾರ ಆಗಿ ನೆಲಕ್ಕೆ ಬೀಳ್ಬಾರದಲ್ಲ, ಬೆಳೆ ಬಿದ್ರೆ ಅದು ಸತ್ತೋಗುವ ಚಾನ್ಸಸ್ ಇರ್ತದೆ. ಅಂದ್ರೆ ಅದರ ಅಡಿಯಲ್ಲಿ ಗೆಣಸೆಲ್ಲ ಬಿದ್ದು ಸತ್ತೋಗ್ತದೆ. ಆ ಕಾರಣಕ್ಕೋಸ್ಕರ ಅದಕ್ಕೊಂದು ಹೊರಗ್ಲಿಕ್ಕೆ ಕೊಡಬೇಕಾಗ್ತದೆ. ಈ ರೀತಿ ಒಂದು ಕಂಟೆಂಟ್ ಮಾಡ್ಲಿಕ್ಕೆ ಒಂದು ಕಾರಣ ಇದೆ. ಗೋಪಾಲಕೃಷ್ಣ ಭಾಗವತ್ ಅಂತೇಳಿ ಶಿವಮೊಗ್ಗದವರು, ತುಂಬಾ ವರ್ಷದಿಂದ ನಮ್ಮ ಯೂಟ್ಯೂಬ್ನ ವೀಕ್ಷಕರವರು. ಅವರು ಈ ರೀತಿ ಒಂದು ಪ್ರಯೋಗವನ್ನು ಮಾಡಿದರು. ಆ ಪ್ರಯೋಗವನ್ನು ನಮ್ಗೆ ತೋರಿಸಿದ್ರು ಅವರು. ಆಗ ನಾನು ಅವ್ರ ಜೊತೆ ಮಾತುಕತೆ ಮಾಡಿ ಅವ್ರನ್ನೂ ಈ ಚಾನಲ್ ಅಲ್ಲಿ ತರುವ ಅನ್ನುವಂಥ ಒಂದು ಪ್ರಯತ್ನ ಮಾಡಿದೆ. ಇದೊಂದು ಹೊಸ ಪ್ರಯತ್ನ. ನೀವ್ಯಾರಾದ್ರೂ ಬೇರೆ ಕಡೆ ನೋಡ್ತಾ ಇದ್ರೆ ನೀವು ಕೂಡ ವಿಡಿಯೋ ಮಾಡಿ ಹಾಕಿದ್ರೆ ಅದನ್ನು ನಮ್ಮ ಚಾನಲ್ ನಾವು ಪ್ರಸಾರ ಮಾಡ್ತೇವೆ. ಗೋಪಾಲಕೃಷ್ಣ ಭಾಗವತರು ಶಿವಮೊಗ್ಗದಲ್ಲಿ ಅವರ ತೋಟದಲ್ಲಿ ಮಾಡಿರುವಂತ ಈ ಪ್ರಯೋಗ, ಅದರಲ್ಲಿ ಎಷ್ಟು ಗೆಣಸಾಗ್ತದೆ ಈ ರೀತಿ ಅನ್ನುವಂಥದ್ದಕ್ಕೆ ಆರು ತಿಂಗಳಾದ್ಮೇಲೆ ಅದನ್ನು ಓಪನ್ ಮಾಡಿದಾಗ ಎಷ್ಟು ಗೆಣಸಾಗತ್ತೆ ಅನ್ನುವಂಥದ್ದನ್ನು ಗೋಪಾಲಕೃಷ್ಣ ಅವರು ನಮ್ಗೆ ತಿಳಿಸ್ತಾರೆ.
ಈ ಹಿಂದೆ ಗೆಣಸು ನೆಡುವ ಕ್ರಮವನ್ನು ಶಿವಪ್ರಸಾದ್ ಮಲೆಬೆಟ್ಟವರು ಮಾಡಿರುವ ವಿಡಿಯೋದ ಮುಂದಿನ ಭಾಗವಾಗಿ ಈ ಗೆಣಸು ನಾಟಿ ಮಾಡಿದ ಕೀಳುವ ಕಾರ್ಯಕ್ರಮವನ್ನು ತೋರಿಸ್ತಾ ಇದ್ದೀವಿ.
ಅಂದ್ರೆ ನಾಲ್ಕರಿಂದ ಐದು ಕೆ ಜಿ ಆರು ತಿಂಗಳಲ್ಲಾಗತ್ತೆ. ಇಲಿ ಹೆಗ್ಗಣದಿಂದ ಒಂದು ಬಚಾವಾಗಿ ನಮಗೆ ಗೆಣಸು ಉಳಿತದೆ. ಕಡಿಮೆ ಜಾಗದಲ್ಲಾಗತ್ತೆ. ಅಂಗಳದಲ್ಲಿ, ಕಾರ್ ಶೆಡ್ ಪಕ್ಕದಲ್ಲಿ, ಮನೆಯ ಪಕ್ಕದಲ್ಲಿ, ಕಾಂಪೌಂಡ್ ಪಕ್ಕದಲ್ಲಿ ತುಂಬಾ ಚೆನ್ನಾಗಿ ಇದನ್ನು ಮಾಡ್ಬೋದು. ಈ ರೀತಿ ನಾವು ಒಂದು ಮಾಡುವಂತ ಪ್ರಯೋಗಗಳನ್ನು ನಾವೊಂದು ಐದೈದು ಮಾಡ್ಬೇಕು. ನಮ್ಮ ಮನೆ ಪಕ್ಕ ಗೆಣಸಿನ ಬಳ್ಳಿಗಳು ಸಿಗ್ತದೆ, ಇದನ್ನೆಲ್ಲ ಮಾಡ್ತೇವೆ. ಆಗ ನಿಮ್ಗೆ ಎಲ್ರಿಗೂ ಕೂಡ ಅದರದ್ದು ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಆರು ತಿಂಗಳಾದ್ಮೇಲೆ ಅದನ್ನು ತೆಗೆದು ಮತ್ತೆ ಪುನಃ ಅದರಲ್ಲಿ ಮಾಡ್ತಾ ಹೋದ್ರಾಯ್ತು. ಒಳ್ಳೆ ಗಟ್ಟಿ ಗೋಣಿ ಇದ್ರೆ ಸುಮಾರೊಂದು ಮೂರ್ನಾಲ್ಕು ಟರ್ಮ್ ಒಂದು ಎರಡು ವರ್ಷ ಮಾಡ್ಲಿಕ್ಕೆ ಆಗ್ತದೆ. ವೀಕ್ ಗೋಣಿ ಇದ್ರೆ ಅದು ಹರಿದೋಗೋ ಚಾನ್ಸಸ್ ಇರ್ತದೆ ಒಂದೇ ಬಾರಿ ಕೂಡ. ಅದರ ಜೊತೆಗೆ ನಾನೀಗ ತೋರಿಸಿರುವಂತದ್ದು ಇಪ್ಪತ್ತೈದು ಕೆಜಿಯ ಗೋಣಿ. ಯಾಕಂದ್ರೆ ಅಷ್ಟಕ್ಕೆ ನಿಮ್ಗೆ ಟೈಮ್ನೊಳಗೆ ತುಂಬಿಸಿ ತೋರಿಸ್ಬೇಕಲ್ಲ. ಐವತ್ತು ಗೋಣಿ ಅಂತಂದ್ರೆ ಇನ್ನೂ ದೊಡ್ಡದಾಗತ್ತೆ, ಇನ್ನೂ ತುಂಬಾ ಅದರಲ್ಲಿ ಗೆಣಸುಗಳನ್ನು ಮಾಡ್ಲಿಕ್ಕಾಗತ್ತೆ. ಅದೇ ರೀತಿಯಲ್ಲಿ ತುಂಬಾ ಜನ ಟೈರ್ಗಳನ್ನು ಇಟ್ಟು ಮೇಲೆ ಮೇಲೆ ಸ್ವಲ್ಪ ಗ್ಯಾಪ್ಗಳಲ್ಲಿ ಅದನ್ನು ತುಂಬಿಸಿ ಮಾಡ್ತಾರೆ, ಟ್ಯಾಂಕಿಗಳಲ್ಲಿ ಮಾಡ್ತಾರೆ, ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಬೇಸಿಕಲಿ ಆಗಿ ಏನಕ್ಕೆ ಇದನ್ನ ಮಾಡೋದು ಅಂತ ಹೇಳಿದ್ರೆ ಹೆಗ್ಗಣದಿಂದ ರಕ್ಷಣೆ ಮಾಡ್ಲಿಕ್ಕೆ, ಇಲಿಂದ ರಕ್ಷಣೆ ಮಾಡ್ಲಿಕ್ಕೆ. ಯಾಕಂದ್ರೆ ಹೆಗ್ಗಣ ಇಲಿ ಅಷ್ಟು ಅದಕ್ಕೆ ಸಮಸ್ಯೆಯನ್ನು ಕೊಡ್ತದೆ. ಈ ರೀತಿ ಗೋಪಾಲಕೃಷ್ಣ ಭಾಗವತರಿಗೆ ನಮ್ಮ ಕಡೆಯಿಂದ, ಚಾನಲ್ ಕಡೆಯಿಂದ ಧನ್ಯವಾದಗಳು. ಅವರು ಅವ್ರದ್ದು ಇಂಟ್ರೆಸ್ಟ್ ನಾನು ಮೆಚ್ಚುತ್ತೇನೆ. ಯಾಕಂದ್ರೆ ಹಿರಿಯರವರು ಆದ್ರೂ ಕೂಡ ನಾನು ಹೇಳಿದ ತಕ್ಷಣ ಅವರಿಗೆ ಎಷ್ಟು ಸ್ಕಿಲ್ ಇದೆ ಅಷ್ಟನ್ನು ಒಂದು ಕ್ಯಾಮರಾನ ಎದುರುಗಡೆ ಇಟ್ಟು ಈ ರೀತಿಯ ಮೈಕ್ಗಳು ಇಲ್ಲದೆ ಕೂಡ ತುಂಬಾ ಚೆನ್ನಾಗಿ ಅದನ್ನು ನಮಗೆ ಒಂದು ಕವರ್ ಮಾಡಿ ತೋರಿಸಿದ್ದಾರೆ. ಈ ರೀತಿ ನಿಮ್ಮಲ್ಲಿ ಏನೇನು ಸ್ಕಿಲ್ಗಳಿದೆ, ಟೆಕ್ನಿಕ್ಗಳಿದೆ, ಇಂಥ ವಿಷಯ ನಮ್ಮ ಹತ್ರ ಚರ್ಚೆ ಮಾಡಿದ್ರೆ ಅಥವಾ ಯಾವುದೋ ಒಂದು ವಿಡಿಯೋ ಮಾಡಿ ಕಳಿಸಿದ್ರೆ ನಾವು ಅದನ್ನು ನಿಮ್ಗೆ ಗೈಡ್ ಮಾಡ್ತೇವೆ ಹೇಗೆ ಮಾಡಬೇಕು ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ನೀವು ಕೂಡ ನಮ್ಮ ಚಾನಲ್ ಬಂದು ಜನರಿಗೆ ಗೈಡ್ ಮಾಡುವಂತ ಒಂದು ಅವಕಾಶವನ್ನು ನಾವು ಸೃಷ್ಟಿ ಮಾಡ್ತೇವೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.